ನನಗೆ ಆಗುದಿಲ್ಲ, ಯಾಕೆ ಪತ್ನಿ ವ್ರತಸ್ಥ, ನನಗೆ ಹಾಗೆ, ನನಗೆ ಹೀಗೆ, ಅಲ್ಲಿ ಹೋಗು, ಇಲ್ಲಿ ಹೋಗು, ತಮ್ಮನಲ್ಲಿಗೆ ಹೋಗು, ಅವನು ಮಾತಾಡ್ತಾನೆ. ಅಲ್ಲಿ ಹೋದ್ರೆ ಅವನು ನಾನು ಬ್ರಹ್ಮಚಾರಿ, ನಾಕಾಣೆ ನಾಕಾಣೆ ಎಂಟಾಣೆ ಅವರದ್ದು. ಅದಕ್ಕೆ ಬೆಂಕಿ ಬಿತ್ತು. ನಾನು ಮದುವೆ ಆಗ್ಬೇಕು ಅಂತ ಹೋದ್ರೆ ಇವರದ್ದೊಂದು ಸಮಸ್ಯೆ ಮುಗಿಲಿಕ್ಕಿಲ್ಲ ಯಾವಾಗ ನೋಡಿದ್ರು. ಇವರು ಇಲ್ಲಿಂದ ನನ್ನನ್ನ ಚೆನ್ನಾಗಿ ಕುಟ್ಟುವುದು, ಅಲ್ಲಿ ಹೋದ ಮೇಲೆ ಅವ ನನ್ನನ್ನ ಹೇಗೆ ಕುಟ್ಟುವುದು. ನಾನೇನು ಚೆಂಚ ಇಲ್ಲಿ? ಅಪ್ಪ, ನನಗೆ ಆಗುದಿಲ್ಲ, ಇದೆಲ್ಲ ಸಾಕಾಗಿ ಹೋಯ್ತು ನನಗೆ. ಅಪ್ಪೋ ದೇವರೇ, ನನಗೆ ಒಮ್ಮೆ ಮದುವೆ ಆಗ್ಲೇ ಏನು ಮದುವೆ ಆಗಿರಲ್ಲ ನನಗೆ.
ಅಲ್ಲ, ನಿನ್ನ ಆಗಿನ ಮಾತು ಕೇಳುವಾಗ ಸಂಸ್ಕಾರ ವಿದ್ಯೆ ಸಂಪನ್ನಳು ಅಂತ ತಿಳಿದುಕೊಂಡೆ.
ಹಾ.
ಈಗ ನೀನು ವರ್ತನೆ ಒಂದಕ್ಕೊಂದು ಸಾಮ್ಯತೆ ಇಲ್ಲ.
ಇಲ್ಲ, ಸಾಮ್ಯತೆ ಉಂಟು.
ಆಗಿನ ನಿನ್ನ ಶಬ್ದ ಭಂಡಾರ, ಸಾಹಿತ್ಯ ಸಂಸ್ಕಾರ.
ಅದು ಅದು ಸಿಟ್ಟು ಬಂತು ನನಗೆ.
ಓ.
ಅದು ಯಾಕೆ ಗೊತ್ತಾ?
ಹಾ.
ಮದುವೆ ಆಗಬೇಕು ಅಂತ ಒಂದು ಆಸೆಯಲ್ಲಿ ಬಂದೆ ನಾನು.
ಅಲ್ಲ, ಮದುವೆ ಆಗಬೇಕು ಎನ್ನುವಂತಹ ಯೌವನ ಕಾಲದ ಆಸೆ ಇದ್ದದ್ದೇ ಇರಬೇಕೆ.
ಎಷ್ಟು ನೀರುಂಟು ನೋಡಿ ಇದ್ರಲ್ಲಿ, ಕಣ್ಣಲ್ಲಿ ನೀರು ಆವಾಗಲಿದ್ದು ಧಾರಾಕಾರವಾಗಿ ಇರಿತಾ ಉಂಟು.
ಇದೆಲ್ಲ ಕಣ್ಣೀರ?
ಹೌದಪ್ಪ, ಯಾಕೆ ಗೊತ್ತಾ?
ಓ.
ಇಲ್ಲಿ ನಿಮ್ಮಲ್ಲಿ ಬಂದು ಮದುವೆ ಆಗು ಅಂತ ಹೇಳಿದ್ರೆ ನಾನು ಏಕಪತ್ನಿ ವ್ರತ, ತಮ್ಮನಲ್ಲಿ ಹೋಗು, ಅವನು ಮದುವೆ ಆಗುತ್ತಾನೆ ಅಂತ ಹೇಳಿದೆ.
ಹಾ.
ಅವನಲ್ಲಿ ಹೋದಾಗ ಅವ ಏನು ಹೇಳುದು? ನಾನು ಬ್ರಹ್ಮಚಾರಿ ಇದ್ದೇನೆ, ನನ್ನ ಅಣ್ಣನನ್ನು ನೋಡಿದಕ್ಕೆ ಕುರುಹು ತಂದೆ ಅಂತಾದ್ರೆ ಆಧಾರ ಹಿಡ್ಕೊಂಡು ಬಾ, ನಾನು ಮದುವೆ ಆಗ್ತೇನೆ ಮದುವೆ ಆಗ್ತೇನೆ ಅಂತ ಹೇಳ್ತಾ ಇದ್ದೇನೆ.
ಅಲ್ಲ, ನಾನು ಹೇಳಿದಿರಲ್ಲ, ಚಂಚಲಾಕ್ಷಿ ಉಪಾಯ, ಚಂಚಲತೆ ಬೇಡ.
ಏನು? ನಾ ವಂಚನೆ ಇಲ್ಲದೆ ಹೋದ್ರು ಒಂದು ಆಧಾರ ಕೊಡು.
ನಿನಗೆ ಆಧಾರ ಕೇಳು.
ಏನಾದ್ರೂ ಕೊಡ್ಲೇಬೇಕು ನೀನು.
ಅಲ್ಲ, ಅವ ಏನು ಹೇಳಿದ ನಿನ್ನಲ್ಲಿ?
ಹ. ಆ ಅಣ್ಣನನ್ನು ನೋಡಿದ್ದಕ್ಕೆ ಏನಾದ್ರೂ ಆಧಾರ ಬೇಕಂತೆ.
ಓ, ಏನು?
ಇದು ಹೀಗೆ ಒಂದು ಕೆಲಸ ಮಾಡುವ ನಾವು, ನಿನ್ನ ಬಿಲ್ಲು ಕೊಡ್ತೀಯಾ?
ಬಿಲ್ಲು ಕೊಟ್ರೆ?
ನಾನು ಅಲ್ಲಿ ಹೋಗಿ ತೋರಿಸ್ತೇನೆ, ಇದು ರಾಮಣ್ಣನ ಬಿಲ್ಲು ಅಂತೇಳಿ.
ರಾಮನೇ ಕೊಟ್ಟದ್ದು ಎನ್ನುವುದಕ್ಕೆ ಆಧಾರ ಏನು ಅಂತ ಕೇಳಿದರೆ?
ಅಯ್ಯೋ, ಅಲ್ಲಿಯೂ ಆಧಾರ ಉಂಟಾ?
ಅಲ್ಲಿಗೂ ಆಧಾರ ಬೇಡ ಬೇಕಾದರೆ.
ಹಾಗಿದ್ರೆ ಬೇಡ.
ಮತ್ತೆ
ಅದು ಬರೆದು ಕಳಿಸು ನೀನು.
ಏನು?
ಹಾಗಿದ್ರೆ
ಯಾವುದನ್ನು ಏನೆಂದು?
ಅಂಗೈಯಲ್ಲಿ ಬರೆದು ಕಳಿಸ್ತೀಯಾ? ನಾನು ಇವಳನ್ನ ಕಳಿಸಿದ್ದು ಹೌದು, ನೀನು ಇವಳನ್ನ ಮದುವೆ ಆಗು.
ಅಲ್ಲ, ಅಲ್ಲಿ ಆಕ್ಷೇಪ ಮಾಡಿಯ ನಾವು ಮಹಾಬುದ್ಧಿವಂತರಿದ್ದರೆ ನೀನೇ ಕೈಯಲ್ಲಿ ಬರೆದುಕೊಂಡು ಬಂದದಂದ್ರೆ?
ಹೇಗೆ? ಈ ಕೈಲಿ.
ಯಾವ ಕೈಯಲ್ಲಿ ಬರೆದ್ರು ಅವರು ವಿವೇಕಿ ಅಲ್ಲವೇ?
ಹಣೆಯಲ್ಲಿ ಬರೀತೀಯಾ?
ಆ ಬ್ರಹ್ಮದೇವರು ವಿಧಿ ಲಿಖಿತ ಮೀರುವವರು ಯಾರು?
ಅಯ್ಯೋ, ಅವ ಏನ್ ಬರ್ದಿದ್ದಾನೋ ಯಾರಿಗೊತ್ತು?
ಹಣೆಯಲ್ಲಿ ಬರೆಯುವ ಬ್ರಹ್ಮ ಮಾತ್ರ. ಓದ್ಲಿಕ್ಕೆ ಆಗುದಿಲ್ಲ.
ಹೌದೌದು.
ಆಹಾ,
ಹಾಗಿದ್ರೆ ಎಲ್ಲಿ ಬರೀತೀಯ ನೀನು? ಒಮ್ಮೆ ಬರೆದು ಬಿಡು. ಅಯ್ಯೋ, ಹೌದು.
ಒಮ್ಮೆ ಬರೆದು ಬಿಡ್ಬೇಕಾ? ಒಟ್ಟು ಬರೆಯುವುದ?
ಒಟ್ಟು ಅಲ್ಲ, ನೀನು ಸರಿಯಾಗಿ ಬರೀಬೇಕು. ನಿಮ್ಮ ವಾಕ್ಯ ಒಂದು ಹಾಗಿರ್ತದೆ, ಇರ್ಬೋದಲ್ಲ?
ಅಲ್ಲ, ಹೇಳುವ ವಾಕ್ಯ ಬೇರೆ, ಬರೆಯುವ ವಾಕ್ಯ ಬೇರೆ
ಹೌದು, ಒಬ್ಬೊಬ್ರು ಹಾಗೆ ಇಟ್ಟಿಟ್ಟಂತ ಮಾತಾಡ್ತಾರೆ, ಬರೆದ್ರೆ ಗೊತ್ತೇ ಆಗುದಿಲ್ಲ, ಓದ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ.
ನಾನು ಹಾಗೆ ಸ್ವಲ್ಪ.
ಆದರೆ ಒಂದು, ಇದು ನಿನಗೆ ಗುರುತು ಬೇಕಲ್ಲ. ಓ ಚದುರೆ, ಓ ಚದುರೆ, ಇಲ್ಲಿ
ಹೌದು, ಬೇಗ ಎಲ್ಲಿ ಬರೀತೀವಿ? ಓ, ಎಲ್ಲಿ?
ಅಲ್ಲ, ಬರೆಯುವ ಹಾಗೆ ಬರಿಬೇಕು.
ಹಾ, ಬನ್ನಿ.
ನೀನು ನನಗೆ ನಮಸ್ಕರಿಸು.
ನಮಸ್ಕರಿಸಿದ್ರಿ?
ನಮಸ್ಕರಿಸುವುದು ತಪ್ಪಲ್ಲ.
ಹಾ, ಹೌದೌದು.
ನೀನು ನಮಸ್ಕರಿಸಿದ್ರೆ ನಾನು ಬರೀತೇನೆ.
ಕಳಿಸಿದ್ರೆ ಎಲ್ಲಿ?
ಗೊತ್ತಾಗ್ಲಿಲ್ವಾ?
ಆ.
ನಿನ್ನ ಬೆನ್ನಿನಲ್ಲಿ.
ಓ, ನನ್ನ ಕೈ ಹೋಗುದಿಲ್ಲ ಅಲ್ಲಿಗೆ.
ಹಾ. ನಿನ್ನ ಕೈ ಹೋಗುದಿಲ್ಲ ನೋಡು.
ಒಳ್ಳೆ ಜಾಗ ಹುಡುಕಿದ್ದಾನೆ ಕಳ್ಳ.
ಹಾ. ಅಲ್ಲ, ಹೇಗೆ ನಿನ್ನ ಹಿಂದೆ ಬೆನ್ನಿ ಹೋಗಿ ಬರೆಯುವುದಲ್ಲ.
ಅದು ಮತ್ತೆ?
ನೀನು ನಮಸ್ಕರಿಸಿದ ಬಳಿಕ, ನಮಸ್ಕರಿಸಿದ ಬಳಿಕ ಬೆನ್ನಲ್ಲಿ ನಾನು ನಿನ್ನ ಬರೀತೇನೆ.
ಆಯ್ತು, ಬರಿತೇನೆ. ಬರಿ.
ಹಾ,
ಇದು ಈಗೀಗ ಬಗ್ಲಿಕ್ಕೆ ಆಗುದಿಲ್ಲ.
ಅದು ಯಾಕೆ?
ಸೊಂಟ ಸೊಂಟ ನೋವು ಮೊನ್ನೆಯಿಂದ ಆರಂಭ ಆದದ್ದು.
ಯಾವಾಗಿಂದ?
ಕೆಲಸ ಹೆಚ್ಚಾಯ್ತು.
ಅಲ್ಲ, ಅದಿರ್ಲಿ, ಈಗ ನೀ ಆಧಾರ ಬೇಕಲ್ಲ, ಬೇಗ ಕೊಟ್ಟು ಬಿಡ್ತೇನೆ.
ಹೌದು, ಆಧಾರ ಒಮ್ಮೆ ಬೇಗ ಕೊಡು ಅಪ್ಪ. ಹಾಗೆಲ್ಲ ಮಾಡಬೇಡ, ಕಜುಬುಡಿ ಆಗ್ತದೆ ನನಗೆ.
ಅಲ್ಲ, ಗುರುತು ಅದೇ ಆಯ್ತು, ಆಯ್ತು.
ಬರಿ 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 ಬರಿ. ಆ, ಇಷ್ಟು ಬೇಗ
ಮತ್ತೆ ಮತ್ತೆ ಹೆಚ್ಚು ಸಮಯ ತೆಗೆದುಕೊಳ್ಬಾರ್ದು, ವಾಕ್ಯ ಕಿರಿದಾಗಿರ್ಬೇಕು.
ನನಗೆ ಗೊತ್ತೇ ಆಗ್ಲಿಲ್ಲ. ಅದು ಮುದ್ರೆ ಒತ್ತಿದ್ದೀರಾ?
ಹಾ, ಎಲ್ಲ ಅಲ್ಲ.
ಗೊತ್ತಾಯ್ತು. ಆಯ್ತು, ಇವಾಗಾದ್ರೂ ಹೋಗ್ತೇನೆ.
ಹೋಗು, ಈ ಗುರುತನ್ನು ತೋರಿಸು, ಅವ ಮಾನಿಸ್ತಾನೆ.
ಇದು ಬಾವಾ, ಇದನ್ನೆಲ್ಲ ಶೃಂಗರಿಸಬೇಕು. ಈ ಹೂವೆಲ್ಲ ತೆಗೀರಿ. ನಾಳೆ ನಾಳೆ ನಾನು ಬರುವಾಗ ಬೇರೆ ಹೂ ಆಗಬೇಕು.
ಯಾಕೆ ಹೊಸತು?
ಹೊಸತಾಯ್ತು. ನೀವು ಮಂಗಳಾರತಿ ಬಂದು ನೀವೇ ನಿಲ್ಲಿ ಆರತಿಗೆ, ಆಯ್ತಾ? ನೀವೇ ನಿಲ್ಬೇಕು.
ಬೇಗ ಬೇಗ.
ಆಯ್ತು, ಈಗ ಬರ್ತೇನೆ ನಾನು. ಓ ಕಾಮಸಂಗಿ ಬಾ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಇದು, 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 ನೋಡು, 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 ನೋಡು.
ಅಣ್ಣನಾಜ್ಞೆಯ ನೋಡಿ ಲಕ್ಷ್ಮಣ ತನ್ನ ಮನದಲ್ಲಿ ತಾನೇ ನಗುತ್ತ.
ಮದುವೆ ಮದುವೆ
ಅಣ್ಣನಾಜ್ಞೆಯ ನೋಡಿ ಲಕ್ಷ್ಮಣ ತನ್ನ ಮನದಲ್ಲಿ ತಾನೇ ನಗುತ್ತಲೇ, ಕನ್ನೆ ಪ್ರಾಯದ ಚದುರೆ, ಕನ್ನೆ ಪ್ರಾಯದ ಚದುರೆ, ಬಾ ಬಾ ಕಾರಿಯೇ ಕನ್ನೆ ಪ್ರಾಯದ ಚದುರೆ, ಬಾಬಾ ಕಾರಿ. ಅಣ್ಣನಾಜ್ಞೆಯ ನೋಡಿ ಲಕ್ಷ್ಮಣ ತನ್ನ ಮನದಲ್ಲಿ ತಾನೇ ನಗುತ್ತ ಲಕ್ಷ್ಮಣ.
ಅಣ್ಣನಾಜ್ಞೆಯನ್ನು ಸರಿಯಾಗಿ ಗಮನಿಸಿದೆ.
ಗಮನಿಸಿದ್ರ? ಮಾಲೆ ಮಾಲೆ ಕೊಡಿ, ಮಾಲೆ ಕೊಡಿ, ಮಾಲೆ ಉಂಟು.
ಆ,
ಇದು ಕರಿಮಣಿ ಮಂಗಳಾರತಿ.
ಮುಂದೆ ಬಾ.
ಅದು ಮದುವೆ ಈಗ ನನಗೆ ಬೇಗ ಮಾಲೆ.
ಮದುವೆ ಆಗ್ತದೆ. ಈ ಪ್ರಪಂಚದಲ್ಲಿ ಇದುವರೆಗೂ ಯಾರಿಗೂ ಆಗದಂತಹ ಮದುವೆಯನ್ನು ನಾನು ನಿನಗೆ ಮಾಡ್ತೇನೆ.
ನೋಡಿ, ಈಗ ಈಗ ಚಂದ ಕಾಣ್ತೇನಲ್ಲ ಮದುವೆ ಮದುವೆ.
ಆ? ಚಂದ ಕಾಂತಿ. ನಿನಗೆ ಮದುವೆ ಎಲ್ಲ ಬೇಕಾದು?
ಹೌದು, ಆಗ್ಲೇ.
ಮದುವೆ ಅಲ್ಲ, ಇತ್ತ ಬಾ.
ಆ.
ಇದ್ದ ಮಾರಿ ತಿಳಿದು ಹತ್ತವ ಬಾ ಬಾ.
ಇತ್ತ ಬಾಲಂತಿರುದ ಹತ್ತವ ಎತ್ತಿದ ಬೊಲೆಗೆ ಬೊಲೆಗೆ ಒತ್ತಿ ಹಿಡಿದ ಹುಡುಗನಲ್ಲಿ ಕತ್ತರಿಸಿ ಧರಿಸಿ.
ಹಿಂದೆ.
ಕತ್ತಿ ಕತ್ತಿ ಬೇಡ.
ನಿನಗೆ ಮದುವೆ ಅಲ್ಲ.
ಮದುವೆ ಒಮ್ಮೆ.
ಚಂದದಿಂದ ನಾನು ಮದುವೆಯನ್ನು ಮಾಡ್ತಾ ಇದ್ದೇನೆ.
ಅದು ಕತ್ತಿ ಬೇಡ ಮದುವೆಗೆ.
ಇದು ಇದು ಹಿಡಿದಿದ್ದೇನೆ ಖಡ್ಗ.
ಆ.
ನಿನ್ನ ಮೂಗುಗಳನ್ನು.